Welcome to Mangala food channel. ಇವತ್ತಿನ ರೆಸಿಪಿ ಬಿರಿಯಾನಿ ಯಾವ ಥರ ಮಾಡೋದನ್ನೋದನ್ನ ನೋಡೋಣ ಬನ್ನಿ. ಸ್ಟಾರ್ ಹೂವು, ಚಕ್ಕೆ, ಬಿರಿಯಾನಿ ಎಲೆ, ಜಾವು ಹೂವು, ಮರಾಠಿ ಮೊಗ್ಗು, ಕಲ್ಲುಹೂವು, ಏಲಕ್ಕಿ, ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಒಂದು ನಿಂಬೆಹಣ್ಣು, ಮೆಣಸಿನ್ಕಾಯಿ ಒಂದು ಐದಾರು, ಟಮಾಟೊ ಟಮಾಟೊ ಕೊತ್ತಂಬರಿ ಪುದೀನ ಕೊತ್ತಂಬರಿ ಪುದೀನ. ಇದು ಎರಡು ಕೆ ಜಿ ಚಿಕನು, ಎರಡು ಕೆ ಜಿ ಬಿರಿಯಾನಿ ಮಾಡ್ತಾಯಿದ್ದೀವಿ ಇವತ್ತು. ಎರಡು ಕೆ ಜಿ ಚಿಕನ್ನು ತೊಳ್ಕೊತಾ ಇದ್ದೀನಿ. ದೊಡ್ಡ ದೊಡ್ಡ ಪೀಸು ಬಿರಿಯಾನಿಗಂತ ಒಡೆಸಿರೋದು ನಾವು. ಇವಾಗ ಸ್ಟೋವ್ ಮೇಲೆ ಪಾತ್ರೆ ಇಕ್ಕಿ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿಯಾಗಿದ್ದ ತಕ್ಷಣ ಮಸಾಲೆ ಐಟಮೆಲ್ಲ ಹಾಕೋಣ. ತೋರಿಸಿದಂಥ ಬಿರಿಯಾನಿಗೆ ಮಸಾಲೆ ಐಟಮೆಲ್ಲ ಹಾಕಿದ್ದೀವಿ. ಇದನ್ನು ಹುರ್ಕೊಂಡು ಈರುಳ್ಳಿ ಹಾಕೋಣ. ಈರುಳ್ಳಿ ಎರಡು ಕೆ ಜಿ ಬಿರಿಯಾನಿಗಲ್ವಾ, ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ, ಗೋಲ್ಡನ್ ಕಲರ್ ಬರಲಿ ಸ್ವಲ್ಪ. ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಕಲರ್ ಬಂದೈತೆ. ಚೆನ್ನಾಗಿ ಬೆಂದೈತೆ ಈರುಳ್ಳಿ ಎಲ್ಲ. ಟಮಾಟ ಹಾಕೋಣ ಇವಾಗ. ಟಮಾಟ ಚೆನ್ನಾಗಿ ಸ್ವಲ್ಪ ಬೇಯಲಿ ಎಣ್ಣೆಯಲ್ಲಿ, ಸ್ವಲ್ಪ ಟಮಾಟ ಬೇಯಬೇಕು, ಒಂದು ಐದು ನಿಮಿಷ ಬೇಯಲಿ. ತಟ್ಟೆ ಮುಚ್ಚೋಣ, ಬೇಗ ಬೇಯ್ಕೊಳುತ್ತೆ. ಆಗೈತೆ, ತಟ್ಟೆ ಓಪನ್ ಮಾಡೋಣ. ಟಮಾಟ ಬೆಂದೈತೆ. ಬೆಂದೈತೆ ಟಮಾಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದೈತೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ನಾಲ್ಕು ಸ್ಪೂನ್, ನಾಲ್ಕು ಐದು ಸ್ಪೂನ್ ಹಾಕೋಣ. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಹಸಿ ವಾಸನೆ ಚೆನ್ನಾಗಿ ಹೋಗಲಿ. ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದು ಐದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಲಸಿ ಹಸಿ ವಾಸನೆ ಎಲ್ಲ ಹೋಗಲಿ, ಚೆನ್ನಾಗಿ ಮಿಕ್ಸ್ ಮಾಡೋಣ.
ಸ್ವಲ್ಪ ಎಣ್ಣೆ ಬಿಟ್ಕೊಳೋವರೆಗೂ ಸ್ವಲ್ಪ ಬೇಯಲಿ. ಚೆನ್ನಾಗಿ ಎಣ್ಣೆ ಬಿಟ್ಟೈತೆ, ಚೆನ್ನಾಗಿ ಬೇಯ್ದೈತೆ. ಈ ಟೈಮಲ್ಲಿ ನಾವು ಚಿಕನ್ ಹಾಕೋಣ. ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಮುಚ್ಚಿಕ್ಕೋಣ. ಸ್ವಲ್ಪ ಎಣ್ಣೆ ಮೇಲೆ ಬಿಟ್ಕೊಳ್ಳಿ ಚಿಕನಲ್ಲಿ, ಮಸಾಲದಲ್ಲಿ ಚೆನ್ನಾಗಿ ಬಿಟ್ಕೊಂಡೈತೆ. ಒಂದು ನಿಂಬೆಹಣ್ಣು ರಸ ತಗೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಮೊಸರು ಹಾಕೋಣ. ಒಂದು ಲೋಟ ಮೊಸರು ಹಾಕ್ತಾಯಿದ್ದೀನಿ. ಒಂದು ಲೋಟ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಐತೆ ಮಸಾಲೆ ಎಲ್ಲನೂ ಒಟ್ಟಿಗೆ. ಇವಾಗ ಇದ್ರಾಗ ಎರಡು ಸ್ಪೂನ್ ಖಾರದ ಪುಡಿ, ಧನಿಯಾ ಪುಡಿ ಒಂದು ಎರಡು ಸ್ಪೂನು, ಒಂದು ಅರ್ಧ ಸ್ಪೂನು ಅರಿಶಿನ ಹಾಕೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾವ ಬಟ್ಲಲ್ಲಿ ಅಕ್ಕಿ ತಗೊಂಡಿದ್ನೋ ಅದೇ ಬಟ್ಲಲ್ಲಿ ಒಂದು ಬಟ್ಲು ಅಕ್ಕಿ ತಗೊಂಡಿದ್ದೀನಿ. ಎರಡು ಬಟ್ಲಷ್ಟು ನೀರು ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಅದು ವಿಡಿಯೋದಲ್ಲಿ ತೋರಿಸಲ್ಲ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೋದು. ಇವಾಗ ಚೆನ್ನಾಗಿ ಬೇಯ್ತೈತೆ. ಈ ಟೈಮಲ್ಲಿ ಅಕ್ಕಿ ಹಾಕೋಣ. ಅಕ್ಕಿ ಒಂದು ಹತ್ತು ನಿಮಿಷ ನೆನೆಸಿಕ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಳೋಣ. ತೊಳೆದು ಒಂದು ಐದು ನಿಮಿಷ ಹತ್ತು ನಿಮಿಷ ನೆನೆಸಿಕ್ಕೊಂಡಿದ್ದಿದ್ದು. ಇವಾಗ ಮುಕ್ಕಾಲು ಭಾಗ ಭಾಗ ಬೆಂದೈತಲ್ಲ, ಇವಾಗ ದಮ್ಗೆ ಬಿಡೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋ ಟೈಮು ದಮ್ಗೆ ಬಿಡೋಣ. ನೋಡಿ, ಬಿರಿಯಾನಿ ಪರ್ಫೆಕ್ಟಾಗಿ ಬಂದೈತೆ, ಚೆನ್ನಾಗಿ ಬಂದೈತೆ, ಚೆನ್ನಾಗಿ ದಮ್ ಆಗೈತೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಬಿರಿಯಾನಿ. ಪೀಸೆಲ್ಲ ಪರ್ಫೆಕ್ಟಾಗಿ ಬೇಯ್ದೈತೆ, ಅನ್ನನೂ ಅಷ್ಟೇ. ತುಂಬ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.